ಹಾ ನೋಡ್ರಿ, ಎರಡು ಇಂಡಿ ಹುಲಿ ಮರಿ ಹುಲಿ ಎರಡು ಒಬ್ಬರೇ ಗಾಡಿ. ಆದ್ರೆ ತಿಂಡಿಲಿ ಆಡ್ತಾರ, ಬಿಡಬೇಡ ಬಿಡಬೇಡ. ಮರಿ ಮರಿ ಇಂಡಿ ಹುಲಿ ಬಿಡಬೇಡ, ಕೊಡುದಿಲ್ಲ. ಹಾ ಹೋದ್ರು ಹೋಗಲ್ಲ, ನಾ ಏನ್ ಮಾಡೋಣ? ಆಟ ಆಟ ಅಣ್ಣಿರ್ಲಿ ತಾನಿರ್ಲಿ. ಹಾ ಹೊಡಿಯ, ಬಿಡಬೇಡ ಬಿಡಬೇಡ. ವಿಶ್ವಗುರು ಬಸವೇಶ್ವರ ಜಾತ್ರೆಯಲ್ಲಿ ಕಳೆದ ಬಾರಿ ಪ್ರಥಮ ಸ್ಥಾನವನ್ನು ಪಡೆದು ಅರ್ಧ ತೊಲಿ ಬಂಗಾರ ಹಾಕಿಸ್ಕೊಂಡು ಹೋದಂತ ಇಂಡಿ ಹುಲಿ ಬಂಗಾರ ಎಲ್ಲ ರೊಕ್ಕ ಕೊಡ್ರಿ. 51,000 ರೂಪಾಯಿ ಬಹುಮಾನವನ್ನು ವಿತರಣೆ ಮಾಡಿಕೊಂಡು ಮತ್ತು ಸಾಕಷ್ಟು ಸಾರ್ವಜನಿಕರು ಅವನಿಗೆ ಬಹುಮಾನ ನೀಡಿ ಸನ್ಮಾನಿಸಿ ಸತ್ಕರಿಸಿ ಅವಾಗ ಒಳ್ಳೆ ಒಂದು ಇದೇ ಕಣದಲ್ಲಿ ಬಹಳ ಮೆರೆದ ಗಾಡಿ ಇಂಡಿ ಹುಲಿ ಇದು. ಆದ್ರ ವಿಶ್ವಗುರು ಬಸವೇಶ್ವರ ಜಾತ್ರೆ ಯಾವತ್ತೂ ತಪ್ಪಿಲ್ಲ. 3 ವರ್ಷ ಆಯ್ತು ಸತತ ಆಗಮಿಸನ. ಕಳೆದ ವರ್ಷಕ್ಕಿಂತ 10 ವರ್ಷ ಮರಿ ಇದು ಗೌರಿ ಗೂಳಿ, ಅದು ಗೌರಿ ಗೂಳಿ ಅದು ಹತ್ತಿರಿಲ್ಲ, ಅದು ಕೂಡ ಕಣದಲ್ಲಿ ಮೆರೆದು ಪ್ರಥಮ ಸ್ಥಾನ ಪಡೆದುಕೊಂಡು ಹೋಗ್ಯಾನ. ಶ್ರೀಗಳ ಆಶೀರ್ವಾದ ತೆಗೆದುಕೊಂಡು ಚಾ ಕುಡತೆ ಚಾ ಎಲ್ಲ ನಿಮಗೂ ಚಾ ತಂದ್ರೆ ಹಾ ಹಾಕಿ ಒಂದು ಗಿರ್ದ ಕೂಡ ಕೊಡ್ರಿ, ಅರ್ಧ ಬೇಡ. ನೀವು 90 ಏನಿಗೂ ಏನಿಗೂ ಆ ಕಾಕಾಗೊಂದಿಟ್ಟು ಚಾ ಕುಡಿಸು. ಈ ಚಾಲ ಕಾಕ ಚಾ ನೀನ್ ಚಾ ಕುಡಿಸ್ಬೇಕ. ಕೊಡ್ರಿ, ಎಲ್ಲಾ ಶ್ರೀಗಳಿಗೆ ಮೊದಲು ಕೊಡ್ರಿ, ಹಿರಿಯರಿಗೆ ಮೊದಲು ಕೊಡ್ರಿ, ನಮಗೆ ಹಿಂದಾಡೆ ಕೊಡ್ರಿ. ಆದ್ರ ಗಿಡಗಾದ್ಲಕ್ಕದ ಆದ್ರೆ ಒಂದೊಂದೇ ಕೊಡಿ, ಇಟ್ಟಿದ್ದೆ ಹಾಕ್ಕೊಡ್ರಿ, ಸ್ವಲ್ಪ ಸ್ವಲ್ಪ ಹಾಕೊಡ್ರಿ. ಈಗ ಯಾವ್ದು ಗೆತ್ತಪ್ಪ? ಇಂಡಿ ಹುಲಿ ಗೆತ್ತಲ್ಲ. ಎರಡು ಗಾಡಿ ಒಬ್ಬರೇ ಮಾಲಕರು ಕಣದಲ್ಲಿ ಕಳೆದ 2024ರ ಜಾತ್ರಾ ಮಹೋತ್ಸವದಲ್ಲಿ ಬಸವೇಶ್ವರ ಜಾತ್ರಾ ಮಹೋತ್ಸವ ಬಸವ ಜನ್ಮಸ್ಥಳದಲ್ಲಿ ಕಣಿಕಿನಿ ತಿಂಡಿ ಒಳಗ ಕಣವನ್ನ ಮೆರೆದು ಹೋದಂತ ಗಾಡಿಗಳು, ಅವರಿಗೆ ತುಂಬ ಹೃದಯದ ಅಭಿನಂದನೆಗಳು.
ಯಾರು ಅದೇನ್ ಕೇಳೋಲ್ಲ. ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಉಪಾಧ್ಯಕ್ಷರು, ಮಾಜಿ ತಾಲೂಕ್ ಪಂಚಾಯತಿಯ ಅಧ್ಯಕ್ಷರಾದಂತ ಕಲ್ಲು ಸಣ್ಣದವರು ವೇದಿಕೆ ಮ್ಯಾಗ ಬರ್ಬೇಕು. ದಯವಿಟ್ಟು ವೇದಿಕೆ ಮ್ಯಾಗ ಅವ್ರ ಜೊತೆ ಯಾರಿನ ಯಾರು ಬಂದಾರ ಹೆಸರು ಹೇಳ್ರಿ. ಅವರು ಯಾರೆಲ್ಲ ಕಲ್ಲು ಸಣ್ಣದವರು ನಮ್ಮ ಯುವಕರ ಸ್ಫೂರ್ತಿ. ಅವರು ಕೂಡ ಅವರು ನಮ್ಮ ಸದಾ 3 ವರ್ಷಗಳ ಕಾಲ ನಮ್ಮ ಯುವಕರಿಗೆ ಬೆನ್ನೆಲುಬಾಗಿ ನಿಂತಂತವ್ರು. ಅವರಿಗೂ ಕೂಡ ತುಂಬ ಸ್ವಾಗತವನ್ನು ಕೋರುತ್ತಾ 3 ವರ್ಷಗಳ ಕಾಲ ಯಶಸ್ವಿಯಾಗಿ ಪ್ರದರ್ಶನ ನೀಡಿ ಸಾರ್ವಜನಿಕರ ಸಹಕಾರ ಬಹಳ ದೊಡ್ಡದು. ನಮಗ ಎಲ್ಲರೂ ಸಹಕಾರ ನೀಡಿರಿ, ಪ್ರತಿಯೊಂದು ಸಹಕಾರ ನೀಡಿರಿ. ನಮ್ಮ ಕಮಿಟಿಯ ಅಂತಿಮ ನಿರ್ಣಾಯಕ ತಾವು ಭದ್ರಾಗಿರಿ. ಸ್ವಲ್ಪ ದೂರ ಸರ್ರಿ, ನೀವು ದೂರ ಸರ್ರಿ. ಕಮಿಟಿಯವರು ದೂರ ಸರ್ರಿ. ಹಿಂದಕ್ಕೆ ನಿಂತ್ರಿ ಏನಕ್ಕ ಕಾಣೋದಿಲ್ಲ ಏನದು? ಬರ್ರಿ ಬೆಳಗ್ಗೆ ತೆಗೀರಿ, ಹೊರಗೆ ಹಾಕೋರಿ. ಬೇಡ ತಿಳ್ಕೊಂಡು ಗುಂಡು ಬಂದಾರ, ತಿಳ್ಕೊಂಡು ಗುಂಡು ಇಲ್ಲಿ ಬಾಯ್ಗರ್ ತೆಗಿ, ಮ್ಯಾಗ ಬರ್ತಾರ. ಬಾಯ್ಗರ್ ತೆಗಿಲ್ಲ ಐತೆ ಅಣ್ಣ. ಇಲ್ಲಿ ಬಾಯ್ಗರ್ ತೆಗೀರಿ. ಇಲ್ಲಿ ಕುಲ್ಲಾದ, ಇಲ್ಲಿ ಕುಲ್ಲಾದ, ಇಲ್ಲಿ ಕುಲ್ಲಾದ್ರಿ. ಯಾವ ಗುಲಾಬ್ ಇಲ್ಲಿ ಇಲ್ಲಿ ಬರ್ರಿ ಬರ್ರಿ. ಯಾಗ ತೆಗೀರಿ. ಮಾಡಿ ಮಾಡಿ. ಇದನ್ನ ಹೋದ ಕನ್ನಡ 2024 ಬಸವೇಶ್ವರ ಜಾತ್ರಾ ನಿಮಿತ್ತವಾಗಿ ಕಾಣದಂತ ಕಣದಲ್ಲಿ ನಡೆದಂತ ಹುಡುಗರು ಇವು. ಇವು ಕಣದಲ್ಲಿ ಬಹಳ ಬಹಳ ಜಿದ್ದಾನು ಜಿದ್ದಿ ರಾತ ಹಗಲು ಅನ್ನದ ಜಿದ್ದಾಜಿದ್ದಿ ಆದಂತ ಕಣದಲ್ಲಿ ನಡೆದ ಬಂದ ಗಡಿಗಳು. ಅಕ್ಕಿ ಬಾರಿಗೆ 2023ರ ಅಲ್ಲಿ ಗೌಡರ ಗೋಳಿ ಇಂಡಿ ಗೌಡರ ಗೋಳಿ ಔಷಧ ನಡೆದ ಬರುವಂತದ್ದು. ಈ ಬಾರಿ ಯಾವುದು ನಡೀತದ ಅನ್ನೋದಂತ ಕುತೂಹಲ, ಎಲ್ಲರಿಗೂ ಕುತೂಹಲ ಇದೆ. ಬಹಳ ಜವಾಬ್ದಾರಿತವಾದಂತ ಆಟ ಆಡಕತ್ತಾರ. ಪ್ರೇಕ್ಷಕರು ಕೂಡ ನಮಗೆ ಬಹಳ ಸಹಕಾರ ನೀಡಿ ಒಳ್ಳೆ ರೀತಿ ಸಂತೋಷವನ್ನ ವ್ಯಕ್ತಪಡಿಸಾಕತ್ತಾರ. ಒಳ್ಳೆ ಕಣವನ್ನು ನಿರ್ಮಾಣ ಮಾಡಿರಿ, ಪ್ರಾಮಾಣಿಕವಾಗಿ ಆಟ ಆಡ್ಸಕತ್ತಿರತ್ತ ಫೋನ್ ಮಾಡಿ ನಮ್ಗೆ ತಿಳಿಸ್ಲಾಕತ್ತಾರ. ಅವರಿಗೆ ತುಂಬ ಹೃದಯದ ಪ್ರೇಕ್ಷಕರಿಗೆ ಧನ್ಯ. ನೋಡಲ್ಲ ಡಾಕ್ಟ್ರ ನೋಡಪ್ಪ, ಸಕಾಸ ದೂರ ಸರ್ರಿ, ಉಳಿಬ್ಯಾಡ್ರಿ ಹಂಗ. ದಯವಿಟ್ಟು ಹಂಗೇನು ಬದಲ ಮಾಡಕ್ ಹೋಗ್ಬ್ಯಾಡ್ರಿ. ದಯವಿಟ್ಟು ಹಂಗೇನು ಬದಲ ಮಾಡ್ಬ್ಯಾಡ್ರಿ. ಗಾಯ ನಿಮ್ಮ ಅದಾವು, ಗಾಯ ನಿಮ್ಮ ಅದಾವು, ಏನು ಬದಲ ಮಾಡ್ಬ್ಯಾಡ್ರಿ. ಮೊದಲೇ ಯಾರು ಮಾಡೋಣ ಕಮಿಟಿಯವರು, ನಿಮ್ಮ ಕರೆ ಹೆಂಗ ಆಗಲಿ ದನ ಕರೆ ಹೆಂಗ ಆಗಲಿ ಏನು ಆಗ್ಬಾರ್ದು ಅನ್ನೋ ಉದ್ದೇಶ ಅಷ್ಟೇ. ಕಲ್ಲುಣ್ಣರ್ ಮ್ಯಾಗಿರ್ತೀವಿ ಅರುಣ ಎಲ್ಲಿ ಹೋದ್ರು? ಏ ಬ್ಯಾಗರ್ ತೆಗಿಯೋದಿಲ್ಲ, ಇಲ್ಲಿ ತೆಗೀಲಿ. ನಿಮ್ಮ ಕಡೆ ಎಲ್ಲ.